ಪ್ರಿಯ ವೀಕ್ಷಕರೇ, Anvith Pro YouTube ಚಾನಲ್ಗೆ ಸ್ವಾಗತ. ಇಂದು ನಾವು ನಿಮಗೆ ಆರೋಗ್ಯಭರಿತವಾದ ಗ್ರೀನ್ ದೋಸೆ ರೆಸಿಪಿನ ತೋರಿಸ್ತಾ ಇದ್ದೀವಿ. ಕೇವಲ ಎರಡೇ ಪದಾರ್ಥಗಳು, ಪಾಲಕ್ ಅಥವಾ ಮೆಂತ್ಯ ಸೊಪ್ಪು ಮತ್ತು ಚಿರೋಟಿ ರವೆಯನ್ನು ಬಳಸಿ ಇನ್ಸ್ಟೆಂಟಾಗಿ ಗ್ರೀನ್ ದೋಸೆಯನ್ನು ಮಾಡೋದು ಹೇಗೆ ಅಂತ ಇಂದಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾಗುವ ಪದಾರ್ಥಗಳು: ಅರ್ಧ kg ಚಿರೋಟಿ ತೊಗೊಂಡಿದ್ದೀನಿ. ನಾನಿಲ್ಲಿ ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನು ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಬರೀ ಮೆಂತ್ಯ ಮಾತ್ರ ಯೂಸ್ ಮಾಡ್ಬೋದು. ಮೆಂತ್ಯ ಸೊಪ್ಪು ಇಷ್ಟ ಆಗಲಿಲ್ಲ ಅಂದರೆ ಪಾಲಕ್ ಸೊಪ್ಪು ಮಾತ್ರ ಯೂಸ್ ಮಾಡ್ಬೋದು. ಮೆಂತ್ಯ ಆರೋಗ್ಯಕ್ಕೆ ಒಳ್ಳೆಯದಾಗಿರೋದ್ರಿಂದ ಮೆಂತ್ಯ ಮತ್ತು ಪಾಲಕ್ ಎರಡು ಸೊಪ್ಪುಗಳನ್ನ ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ. ನಾನಿವಾಗ ಅರ್ಧ kg ರವೆಯನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊತಿದ್ದೀನಿ. ಅದರ ನಂತರ ಎರಡು ಥರದ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನು ಈ ರವೆಯೊಂದಿಗೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸಿದ ನಂತರ ಇದಕ್ಕೆ ಅವಶ್ಯಕತೆ ಇರೋಷ್ಟು ನೀರು ಹಾಕ್ಕೋಬೇಕಾಗುತ್ತೆ. ಅಂದರೆ ನೀವು ದೋಸೆ ಮಾಡೋದಕ್ಕೆ ಯಾವ ಕನ್ಸಿಸ್ಟೆನ್ಸಿನಲ್ಲಿ ರುಬ್ಕೊತೀರಲ್ವ, ಆ ಕನ್ಸಿಸ್ಟೆನ್ಸಿಗೆ ಬೇಕಾದಷ್ಟು ನೀರನ್ನು ಯೂಸ್ ಮಾಡಿದರೆ ಸಾಕಾಗುತ್ತೆ. ಇವಾಗ ಇದನ್ನು ರುಬ್ಕೊಳ್ಳೋಣ. ನೋಡಿ, ರುಬ್ಬಿದ ನಂತರ ಡಫ್ ಈ ಥರ ಕಲರ್ಫುಲ್ಲಾಗಿ ತುಂಬ ತಿನ್ನಾಗೆ, ಅಂದರೆ ತುಂಬ ತೆಳುವಾಗಿ ರುಬ್ಕೊಂಡಿರೋದು. ಇದನ್ನು ಒಂದು ಪಾತ್ರೆ ಹಾಕ್ಕೊಳ್ಳೋಣ. ಮತ್ತು ಇನ್ನೊಂದು ಸರಿ ಉಳಿದಿರೋ ರವೆ ಮತ್ತು ನೀರು ಸೊಪ್ಪನ್ನು ಮಿಕ್ಸ್ ಮಾಡಿಕೊಂಡು ಉಳಿದಿರೋದನ್ನು ಕೂಡ ರುಬ್ಕೊಳ್ಳೋಣ. ನೋಡಿ, ಉಳಿದಿದ್ದನ್ನು ರುಬ್ಬಿದ ನಂತರ ಅದನ್ನು ಕೂಡ ಪಾತ್ರೆ ಹಾಕ್ಕೊಳ್ಳೋಣ. ಇವಾಗ ಪಾತ್ರೆಯ ಮಿಶ್ರಣ ನೋಡಿ ಯಾವ ಥರ ಬಂದಿದೆ, ಕಲರ್ಫುಲ್ಲಾಗಿ ಎಷ್ಟು ಗ್ರೀನ್ ಆಗಿದೆ ನೋಡಿ. ಈಗ ರುಬ್ಬಿದ ಹಿಟ್ಟನ್ನು ಹೊಂದ್ಕೊಳ್ಳೋದಕ್ಕೊಂದು 10 ನಿಮಿಷ ಸೈಡಿಗೆ ಎತ್ತಿಟ್ಟು ಚಟ್ನಿ ಮಾಡೋಣ. ಚಟ್ನಿ ಮಾಡೋದಕ್ಕೆ ಬೇಕಾಗಿರೋ ಪದಾರ್ಥಗಳು, ನಾನು ಶೇಂಗಾ ತೊಗೊಂಡಿದ್ದೀನಿ ಮತ್ತು ಒಂದು ಅರ್ಧ ಹೊಳಕೆ ತೆಂಗಿನಕಾಯಿನ ತುರ್ಕೊಂಡಿದ್ದೀನಿ, ಜೀರಿಗೆ ತೊಗೊಂಡಿದ್ದೀನಿ, ಮತ್ತು ಚಟ್ನಿಗೆ ಬೇಕಾಗಿರೋಷ್ಟು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ, ಹುಣಸೆ ಹಣ್ಣು ಮತ್ತು ಕರಿಬೇವು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಪದಾರ್ಥಗಳು ನಾನು ತೊಗೊಂಡಿದ್ದೀನಿ. ಈಗ ತವಾಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಲ್ಲ ಹುರ್ಕೊಳ್ಳೋಣ. ಮೊದಲು ಶೇಂಗಾ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಕ್ರಿಸ್ಪಿಯಾಗಿ ಹುರ್ಕೊಂಡ್ರೆ ನಿಮಗೆ ಚಟ್ನಿ ತುಂಬ ಒಂಥರ ರುಚಿಕಟ್ಟಾಗಿರುತ್ತೆ. ಇದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಬೇಕಾಗಿರೋಷ್ಟು ಶುಂಠಿ, ಮತ್ತು ಒಂದು 2 ಎಸಳು ಕರಿಬೇವು, ಬೇಕಾಗಿರೋಷ್ಟು ಜೀರಿಗೆ ಮತ್ತು ಹುಣಸೆಹಣ್ಣು, ಇದೆಲ್ಲ ಹಾಕ್ಕೊಂಡು ಸಣ್ಣೂರಿನಲ್ಲಿ ಸ್ವಲ್ಪ ರೋಸ್ಟ್ ಆಗೋ ಥರ, ಅಂದರೆ ತುಂಬ ಅಲ್ಲ, ಸ್ವಲ್ಪ ರೋಸ್ಟ್ ಆಗೋ ಥರ ನೀವು ಹುರ್ಕೋಬೇಕಾಗುತ್ತೆ. ಇದಾದಮೇಲೆ ಕಾಯಿ ಸೇರಿಸ್ಕೊಳ್ಳೋಣ. ಈ ಕಾಯಿ ತುರಿನ ತುರ್ಕೊಂಡು ಹಾಕ್ಕೊಂಡ್ರೆ ನಿಮಗೆ ಈ ಚಟ್ನಿ ಔಟ್ಪುಟ್ ಚೆನ್ನಾಗಿ ಬರುತ್ತೆ. ಕೆಲವ್ರು ಹಚ್ಕೊಂಡು ಹಾಕ್ಕೊತಾರೆ, ಹಚ್ಕೊಂಡು ಹಾಕ್ಕೊಳ್ಳೋದಕ್ಕಿಂತ ತುರ್ಕೊಂಡು ಈ ಥರ ಹುರ್ಕೊಂಡ್ರೆ ಚಟ್ನಿ ರುಚಿಕಟ್ಟಾಗಿರುತ್ತೆ. ನೋಡಿ, ಈ ಥರ ಕ್ರಿಸ್ಪಿಯಾಗಿ ಹುರ್ಕೋಬೇಕು. ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ಒಂದು 5 ನಿಮಿಷ ಬೇಕಾಗುತ್ತೆ ಇದೆಲ್ಲ ಹೊಂದ್ಕೊಳ್ಳೋದಕ್ಕೆ. ಸಣ್ಣೂರಿನಲ್ಲಿ ಹುರ್ಕೊಂಡ್ರೆ ಚೆಂದ. ಬೆಳ್ಳುಳ್ಳಿ ಹಾಕ್ತಾ ಇರೋದ್ರಿಂದ ಹಿಂಗನ್ನು ಇಷ್ಟಪಡೋರು ಹಿಂಗನ್ನು ಹಾಕ್ಕೋಬೋದು. ನೋಡಿ, ಹುರಿದಾದ್ಮೇಲೆ ಲಾಸ್ಟಲ್ಲಿ ಇದಕ್ಕೆ ಉಪ್ಪು ಬೇಕಾಗಿರೋಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಇಲ್ಲೊಂದು ಸಲ ಕ್ರಿಸ್ಪಿಯಾಗಿ ಹುರಿದಿದೆ, ಇದನ್ನು ರುಬ್ಕೊಂಬಿಡೋಣ.
ಈಗ ಹಿಟ್ಟು ರೆಡಿಯಾಗಿ 10 ನಿಮಿಷ ಆಗಿದೆ. ಹಂಚು ಕೂಡ ಕಾದಿದೆ. ದೋಸೆ ಹಾಕೋ ಸಮಯ ನೋಡಿ, ಭಾಳ ಸಿಂಪಲ್. ನಿಮಗೆ ಕೇವಲ ಒಂದು 5ರಿಂದ 10 ನಿಮಿಷದಲ್ಲೇ ಡಫ್ ರೆಡಿ ಆಯಿತು. ನಿಮಗೆ ಓವರಾಲ್ ಮಾಡೋದಕ್ಕೆ 15ರಿಂದ 20 ನಿಮಿಷ ಸಾಕಾಗುತ್ತೆ. ತುಂಬ ಇನ್ಸ್ಟೆಂಟಾಗೆ ಈ ದೋಸೆ ರೆಡಿ ಆಗಿಬಿಡುತ್ತೆ. ಜಾಸ್ತಿ ಪದಾರ್ಥಗಳ ಅವಶ್ಯಕತೆಯೂ ಇಲ್ಲ ಇದಕ್ಕೆ. ತುಂಬ ಈಸಿ. ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಎಷ್ಟು ಕಲರ್ಫುಲ್ಲಾಗಿ ಬೆಂದಾದಮೇಲೆ ಇದ್ರ ಕಲರ್ ತುಂಬ ಬಿಟ್ಕೊಳ್ಳುತ್ತೆ. ಎಷ್ಟು ಗ್ರೀನಿಶ್ ಆಗಿದೆ ನೋಡಿ. ಇದು ನಾರ್ಮಲ್ ದೋಸೆಗಳ ಥರ ಎದ್ದೇಳೋದಿಲ್ಲ ಅನ್ನೋ ತಲೆಬಿಸಿನೂ ಇರೋದಿಲ್ಲ. ತುಂಬ ಈಸಿಯಾಗಿ ಏಳುತ್ತೆ. ಕಡಿಮೆ ಎಣ್ಣೆ ಯೂಸ್ ಮಾಡಿಕೊಂಡು ಇದನ್ನು ನೀವು ರೆಡಿ ಮಾಡ್ಬೋದು. ನೋಡಿ, ತವಾದಲ್ಲಿ ಎಷ್ಟು ಈಸಿಯಾಗಿ ಎದ್ದೇಳ್ತಾ ಇದೆ. ಭಾಳ ಈಸಿ. ಎಷ್ಟು ಕಲರ್ಫುಲ್ಲಾಗಿದೆ. ಹಾಗಾದರೆ ಬನ್ನಿ, ಇನ್ಯಾಕೆ ತಡ, ಸೌದು ನೋಡೇ ಬಿಡೋಣ. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ. ನೀವು ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.